ಹಾಯ್ ನಮಸ್ತೆ, welcome to Priya YouTube channel. ನಾನಿವತ್ತು hirekayi palya ಮಾಡೋದು ಬೇಗ ಆಗುವಂಥ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಹೀರೆಕಾಯಿ ಸಣ್ಣಗೆ ಹೆಚ್ಕೊಂಡಿರೋ ಅಂಥದ್ದು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಖಾರ ಸ್ವಲ್ಪ ಹೆಚ್ಚಾಗಿ ತಿನ್ನೋದಾದರೆ ಖಾರ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಕಾಯಿ ತುರಿ, ಈರುಳ್ಳಿ ಇಷ್ಟೇ ನಾನು ತೊಗೊಂಡಿರೋದು. ಈಗ ಬಾಣಲೀಲಿ ಮೂರು ಚಮಚ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಸ್ವಲ್ಪ ಹೆಚ್ಚಾಗಿ ಹಾಕಿದ್ರೇ ಚೆನ್ನಾಗೆ. ಇದು ಕಲಸಿದ ದೋಸೆ, ಮಾಮೂಲಿ ನೆನೆ ಅಕ್ಕಿ ದೋಸೆ, ಆಮೇಲೆ ಚಪಾತಿಗೆ ಈ ಥರದಕ್ಕೆಲ್ಲ, ಆಮೇಲೆ ಅನ್ನ ಬೇಳೆ ಸಾಂಬಾರಿಗೆ ಸೈಡಿಗೆ ಈ ಥರದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿರುತ್ತೆ, ಬೇಗ ಆಗೋಗುತ್ತೆ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಹೆಚ್ಚಿ ಇಟ್ಕೊಂಡಿರೋಂಥ ಹೀರೆಕಾಯಿ ಹೀರೆಕಾಯಿ ನೀರಲ್ಲಿ ತುಂಬ ನೆನೆಯೋಕೆ ಬಿಡಬಾರ್ದು, ಯಾಕಂದರೆ ತುಂಬ ನೀರು ಹೀರ್ಕೊಂಬಿಡುತ್ತೆ ಅದು. ಹಾಗಾಗಿ ಸ್ವಲ್ಪ ತೊಳೆದ್ಬಿಟ್ಟು ಬೇಗ ಹಾಕ್ಬಿಡ್ಬೇಕು. ಇದಕ್ಕೆ ಬೇಕಾಗಿರೋಷ್ಟು ಉಪ್ಪು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಮುಚ್ಬಿಟ್ಟು ಬೇಯೋಕೆ ಬಿಡಬೇಕು. ಚೆನ್ನಾಗಿ ಒಗ್ಗರಣೆ ಎಲ್ಲ ಕಲಿಸ್ಕೊಂಡು ಬೇಯೋಕೆ ಬಿಡಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಡಬೇಕು. ಹತ್ತು ನಿಮಿಷ ಬಿಟ್ಟಾದಮೇಲೆ ತೆಗೆದು ಅದರಲ್ಲಿ ಸ್ವಲ್ಪ ನೀರಿದೆ, ಅದೊಂದು ಸ್ವಲ್ಪ ಹೋಗೋಷ್ಟು ತುಂಬ ಕಾಯಿ ತುರಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಬೇಯಿಸ್ಬೇಕು. ಒಂದು ಸ್ವಲ್ಪ ಕಲಸಿ ಚೆನ್ನಾಗಿ ಸರ್ವ್ ಟು ಈಟ್. ಇದು ದೋಸೆ, ಕಲಸಿದ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ನಾನು ಕಲಸಿದ ದೋಸೆಗೆ ಮಾಡಿರೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.